ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ ನನ್ನ ಮನೆಯಿಂದ ಪೆರುಡಿಯಿಂದ ಮಾಡ್ತಾ ಇದ್ದೇನೆ. ಮುಸ್ಸಂಜೆ ಹೊತ್ತು ನಮ್ಮ ಮನೆಯಲ್ಲಿ ದಿನ ಸೂರ್ಯ ಮುಳುಗುವ ಹೊತ್ತಲ್ಲಿ ದೀಪವನ್ನು ಬೆಳಗಿಸಿ ಶಂಖ ಊದಿ ನಿತ್ಯ ಭಜನೆ ಮಾಡ್ತಾರೆ. ಈ ನಿತ್ಯ ಭಜನೆ ಮಾಡ್ತಾ ಇರೋದು ನನ್ನ ಅತ್ತೆ ಮತ್ತು ಸಣ್ಣತ್ತೆ ತುಂಬ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ರೀತಿ ನನ್ನ ಅತ್ತೆಯಂದರು ಭಜನೆ ಮಾಡ್ಕೋತಾರೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ಬೆಳಗ್ಗೆನೆ ದೇವರ ಪೂಜೆಯನ್ನು ಸಣ್ಣ ಮಾವ ಮಾಡ್ಕೋತಾರೆ. ಬೆಳಗ್ಗಿನ ಪೂಜೆಗೆ ತೆಂಗಿನಕಾಯಿ ಜೊತೆಗೆ ಬೆಲ್ಲ, ಬಾಳೆಹಣ್ಣು ಇತ್ತು ಅಂತಂದರೆ ಅದನ್ನು ಕೂಡ ದೇವರಿಗೆ ನೈವೇದ್ಯವನ್ನು ಮಾಡ್ಕೋತಾರೆ. ಸಂಜೆ ಅತ್ತೆಯಂದಿರು ಭಜನೆ ಮಾಡಿಕೊಳ್ಳುವ ಮುಂಚೆ ಹಾಲು ನೈವೇದ್ಯಕ್ಕೆ ಇಡ್ತಾರೆ. ಇಲ್ಲಿ ಈಗ ಭಾರ್ಗವ ನೈವೇದ್ಯದ ಹಾಲು ಬೇಕು ಅಂತ ಸಣ್ಣತ್ತೆ ಜೊತೆ ಕೇಳಿ ಕುಡಿತಾ ಇದ್ದಾನೆ. ಈ ಥರ ಅಂದರೆ ಆ್ಯಕ್ಚುಲಿ ರಾಘವ ಇಷ್ಟೇ ಚಿಕ್ಕದಿರುವಾಗ ಇದೇ ಥರ ಮಾಡ್ತಾ ಇದ್ದ. ಅಂದರೆ ಹಾಲು ನೈವೇದ್ಯಕ್ಕೆ ಇಡ್ತೀವಲ್ವ, ಅದನ್ನು ಅವನೇ ಕುಡಿತಾ ಇದ್ದ. ರಾಘವ ದೊಡ್ಡವನಾದ ಮೇಲೆ ನನ್ನ ಮೈದು ನನ್ನ ಮಗ ವೇದಾಂತ ನೈವೇದ್ಯದ ಹಾಲು ಕುಡಿತಾ ಇದ್ದ. ಈಗ ಭಾರ್ಗವನ ಸರದಿ. ಸಣ್ಣ ಮಕ್ಕಳು ದೇವರಿಗೆ ಸಮಾನ ಅಂತ ಅಂತ ಹೇಳ್ತಾರೆ. ಏಕೆಂದರೆ ಮಕ್ಕಳ ಮನಸ್ಸು ಅಷ್ಟು ನಿಷ್ಕಲ್ಮಶವಾದ್ದು, ಯಾವುದೇ ಭೇದ ಭಾವ ಆಗಲಿ, ಮೇಲು ಕೀಳು, ಆಮೇಲೆ ನ್ಯಾಯ ಅನ್ಯಾಯ ಇದೆ ಇದ್ಯಾವುದು ಕೂಡ ಅವರಿಗೆ ತಿಳಿಯೋದಿಲ್ಲ. ಮಕ್ಕಳ ಮುಗ್ಧತೆ, ಮಕ್ಕಳ ನಿರ್ಮಲ ಮನಸ್ಸು ಇದೆಲ್ಲವನ್ನು ನೋಡಿಕೊಂಡೇ ದೇವರು ದೇವರಿಗೆ ಹೋಲಿಸ್ತಾರೆ ಮಕ್ಕಳನ್ನು. ಹಾಗಾಗಿ ಸಣ್ಣ ಮಕ್ಕಳು ನೈವೇದ್ಯಕ್ಕೆ ಇಟ್ಟ ಹಾಲು ಇಲ್ಲ ಏನೇ ಪದಾರ್ಥಗಳೇ ಆಗಲಿ ಅದನ್ನು ತಿನ್ನೋದಕ್ಕೆ ಬಯಸಿದರೆ ಕೊಡೋದಕ್ಕೆ ನಾವುಗಳು ಕೂಡ ಅಷ್ಟೇ ಹಿಂದೆ ಮುಂದೆ ನೋಡದೆ ಕೊಟ್ಬಿಡ್ತೀವಿ. ಅಂದರೆ ಸಾಕ್ಷಾತ್ ದೇವರೇ ಬಂದು ಸ್ವೀಕರಿಸಿದ್ರು ಅನ್ನುವ ಖುಷಿ ನಮ್ಮ ಮನಸ್ಸಲ್ಲಿ. ಹಾಗಾಗಿ ಸಣ್ಣ ಮಕ್ಕಳು ನೈವೇದ್ಯಕ್ಕೆ ಇಟ್ಟ ಪದಾರ್ಥ ಪದಾರ್ಥಗಳನ್ನು ತಿಂದರೆ ಯಾರೂ ಕೂಡ ತಪ್ಪು ತಿಳ್ಕೊಳ್ಳಲ್ಲ. ಆಮೇಲೆ ಇಲ್ಲಿ ಭಜನೆಯ ವಿಷಯಕ್ಕೆ ಬಂದರೆ, ಭಜನೆ ಅನ್ನೋದು ಒಂದು ಭಕ್ತಿ ಮತ್ತು ಧ್ಯಾನದ ರೂಪ. ಯಾವ ಥರ ನಾವು ಯೋಗಾಸನ ಆಮೇಲೆ ಧ್ಯಾನ ಎಲ್ಲ ಮಾಡಿಕೊಂಡು ಮನಸ್ಸಿನ ಶಾಂತಿ, ನೆಮ್ಮದಿ, ಮಾನಸಿಕ ಒತ್ತಡವನ್ನೆಲ್ಲ ಕಂಟ್ರೋಲ್ ಮಾಡ್ತೀವಿ, ಕಡಿಮೆ ಮಾಡ್ತೀವಿ, ಅದೇ ಥರ ಭಜನೆಯಲ್ಲೂ ಕೂಡ ನಮ್ಮ ಮಾನಸಿಕ ಶಾಂತಿ, ನೆಮ್ಮದಿಯನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಆಮೇಲೆ ಭಜನೆಯಿಂದ ಸುಮಾರೊಂದು ಪ್ರಯೋಜನಗಳು ಕೂಡ ಇದೆ. ಭಜನೆ ಮಾಡೋದ್ರಿಂದ ಮನಸ್ಸಿನ ಒತ್ತಡ ಕಡಿಮೆಯಾಗಿ ಏಕಾಗ್ರತೆ ಹೆಚ್ಚಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದಲ್ಲದೆ ಸಂತೋಷ, ಸಕಾರಾತ್ಮಕ ದೃಷ್ಟಿಕೋನವನ್ನು ಕೂಡ ಬೆಳೆಸಿಕೊಳ್ಳೋದರ ಜೊತೆಗೆ ಸುಮಾರೊಂದಿಷ್ಟು ಶಾರೀರಿಕ ಪ್ರಯೋಜನಗಳು ಕೂಡ ಇವೆ. ಅದರಲ್ಲಿ ಮೇಯ್ನಾಗಿ ರಕ್ತದೊತ್ತಡ ಕಡಿಮೆ ಮಾಡೋದಕ್ಕೆ, ಹೃದಯ ಬಡಿತ ಸ್ಥಿರಗೊಳಿಸೋದಕ್ಕೆ ಎಲ್ಲ ಸಹಾಯ ಮಾಡುತ್ತೆ. ಹೇಳ್ತಾ ಹೋದರೆ ತುಂಬ ಪ್ರಯೋಜನಗಳು ಇವೆ. ಇವತ್ತು ನನ್ನ ಅತ್ತೆಂದರು ಯಾವ ರೀತಿ ನಿತ್ಯ ಭಜನೆ ಮಾಡ್ಕೊಳ್ತಾರೆ ಅಂತ ನೋಡ್ಕೊಂಡು ಬರೋಣ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಜನಕಾಧೀಶ ರಾಮ ರಾಮ, ಭಕ್ತ ಪ್ರೇಮಿಕಾಮಿತಾರ್ಥದಾತ ರಾಮ ರಾಮ, ಸೀತಾ ರಾಮ ರಾಮ, ಜನಕಾಧೀಶ ರಾಮ ರಾಮ, ಭಕ್ತ ಪ್ರೇಮಿಕಾಮಿತಾರ್ಥದಾತ ರಾಮ ರಾಮ, ಮಿತ್ರ ವಂಶಜಾತ ರಾಮ ರಾಮ, ನಿತ್ಯ ಕುಶಲದಿಂದ ಸಲಹೋ ಎನ್ನನು ರಾಮ ರಾಮ, ಸೀತಾ ರಾಮ ರಾಮ, ಜನಕಾಧೀಶ ರಾಮ ರಾಮ, ಭಕ್ತ ಪ್ರೇಮಿಕಾಮಿತಾರ್ಥದಾತ ರಾಮ ರಾಮ, ಜನದಿಂದ ಜನರಿಗೆಲ್ಲ ಸುಖವ ತೋರಿಸೋ ರಾಮ, ಸತತ ನಿನ್ನನು ಧ್ಯಾನಗೈವ ಮತಿಯ ಪಾಲಿಸೋ ಸೀತಾರಾಮ ರಾಮ, ಜನಕಾಧೀಶ ರಾಮ ರಾಮ, ಭಕ್ತ ಪ್ರೇಮಿಕಾಮಿತಾರ್ಥದಾತ ರಾಮ ರಾಮ, ಚಂದ್ರಪಾಣಿ ಭಯಖಂಡನ ರಾಮ ರಾಮ ರಾಮ, ಕೋದಂಡಪಾಣಿ ಭಂಡಾಲೇಶ ರಾಮ ರಾಮ, ಸೀತಾರಾಮ ರಾಮ, ಜನಕಾಧೀಶ ರಾಮ ರಾಮ, ಭಕ್ತ ಪ್ರೇಮಿಕಾಮಿತಾರ್ಥದಾತ ರಾಮ ರಾಮ, ಜನಕ ಜನರ ಪೊರೆಯೋ ಸೀತಾ ರಾಮ ರಾಮ, ಪ್ರತಿಕ್ಷಣಗಳು ನಿನ್ನನು ಧ್ಯಾನಗೈವೆ ರಾಮ ರಾಮ, ಸೀತಾರಾಮ ರಾಮ, ಜನಕಾಧೀಶ ರಾಮ ರಾಮ, ಭಕ್ತ ಪ್ರೇಮಿಕಾಮಿತಾರ್ಥದಾತ ರಾಮ ರಾಮ, ಭಾನುಕೋಟಿ ಭಾಸೋ ರಾಂಗನೆ ರಾಮ ರಾಮ, ನಿತ್ಯ ಸಾನುರಾಗದಿಂದ
ರಾಮ ರಾಮ ಸೀತಾರಾಮ ರಾಮ ಜನಕಾಧೀಶ ರಾಮ ರಾಮ ಭಕ್ತಾಭೀಮಿಕಾಮಿತಾರ್ಥದಾತ ರಾಮ ರಾಮ. ಮೂರು ಲೋಕದಲ್ಲಿ ಸುಖದ ಕೊಯ್ದು ಬಿಳೆಯಲಿ ರಾಮ ಮಾರಿಕಾದಿ ದೋಷವೆಲ್ಲ ದೂರವಾಗಲಿ. ಸೀತಾರಾಮ ರಾಮ ಜನಕಾಧೀಶ ರಾಮ ರಾಮ ಭಕ್ತ ಪ್ರೇಮಿ ಕಾಮಿತಾರ್ಥದಾತ ರಾಮ ರಾಮ. ಬಾಲಿ ಬಾಲ ಬಾಲ ನೀಲ ಮೇಘಶ್ಯಾಮ ರಾಮ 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 ಜನಕಾಧೀಶ ರಾಮ ರಾಮ. ಸೀತಾರಾಮ ರಾಮ ಜನಕಾಧೀಶ ರಾಮ ರಾಮ ಭಕ್ತ ಪ್ರೇಮಿ ಕಾಮಿತಾರ್ಥದಾತ ರಾಮ ರಾಮ. ರಾಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನೀಂದ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಭಕ್ತದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಭಕ್ತದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಸುರಗುರುಸುರನರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪದಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ येन ಸಮೋದತೆ. ಇತಿ ಶ್ರೀಲಿಂಗಾಷ್ಟಕಸ್ತೋತ್ರಂ ಸಂಪೂರ್ಣಂ. ರಾಮಮಂಗಲಂ ಜಗಧಾಮ ಮಂಗಲಂ ರಾಮ ಕಾಮಿತವರದ ಭಕ್ತ ಹೃದಯ ರಾಮ ಮಂಗಲಂ ಜಯ ಜಯ ರಾಮ ಮಂಗಲಂ ಜಗಧಾಮ ಮಂಗಲಂ ರಾಮ ಕಾಮಿತವರದ ಭಕ್ತ ಹೃದಯ ರಾಮ ಮಂಗಲಂ. ಆದ್ಯಮಂಗಲಂ ತಿಲಕರಾಜ್ಯಮಂಗಲಂ ರಾಮ ಬೋಧ್ಯವ್ರತಕರೂಪಗಾತ್ಮ ರಾಮ ಮಂಗಲಂ ಜಯ ಜಯ ರಾಮ ಮಂಗಲಂ ಜಗಧಾಮ ಮಂಗಲಂ ರಾಮ ಕಾಮಿತವರದ ಭಕ್ತ ಹೃದಯ ರಾಮ ಮಂಗಲಂ. ಶಾಂತಿ ಮಂಗಲಂ ಬ್ರಹ್ಮಸುಕಾಂತಿ ಮಂಗಲಂ ರಾಮ ಕಾಂತಿ ಸೀತಾಕಾಂತ ರಾಮ ಬ್ರಹ್ಮ ಮಂಗಲಂ ಜಯ ಜಯ ರಾಮ ಮಂಗಲಂ ಜಗಧಾಮ ಮಂಗಲಂ ರಾಮ ಕಾಮಿತವರದ ಭಕ್ತ ಹೃದಯ ರಾಮ ಮಂಗಲಂ. ರಂಗಮಂಗಲಂ ದ್ವೈತವಿಭಂಗಮಂಗಲಂ ರಾಮ ಕಂಗಳಾಗ್ರಪ್ರದೀಪನೀಲಜ್ಯೋತಿ ಮಂಗಲಂ ಜಯ ಜಯ ರಾಮ ಮಂಗಲಂ ಜಗಧಾಮ ಮಂಗಲಂ ರಾಮ ಕಾಮಿತವರದ ಭಕ್ತ ಹೃದಯ ರಾಮ ಮಂಗಲಂ. ರಂಗಮಂಗಲಂ ರಂಗಮಂಗಲಂ ರಾಮ ಕಂಗಳಾಗ್ರಪೀತನೀಲಜ್ಯೋತಿ ಮಂಗಲಂ ಜಯ ಜಯ ರಾಮ ಮಂಗಲಂ ಜಗಧಾಮ ಮಂಗಲಂ ರಾಮ ಕಾಮಿತವರದ ಭಕ್ತ ಹೃದಯ ರಾಮ ಮಂಗಲಂ. ರಾಮ ಮಂಗಲಂ ಶ್ರೀಗುರುರಂಗಮಂಗಲಂ ರಾಮ ರಾಮ ತತ್ವಾಮೃತರಸಾಯನ ಪೂರ್ಣ ಮಂಗಲಂ ಆತ್ಮ ರಾಮ ತತ್ವಾಮೃತರಸಾಯನ ಪೂರ್ಣ ಮಂಗಲಂ ಜಯ ಜಯ ರಾಮ ಮಂಗಲಂ ಜಗಧಾಮ ಮಂಗಲಂ ರಾಮ ಕಾಮಿತವರದ ಭಕ್ತ ಹೃದಯ ರಾಮ ಮಂಗಲಂ ರಾಮ ಮಂಗಲಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂ.
ಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ ಶ್ರೀನಾಥ ನಾರಾಯಣ ವಾಸುದೇವ. ಶ್ರೀರಾಮ ಪದ್ಮಾಕ್ಷ ಹರೇ ಮುರಾರಿ ಶ್ರೀನಾಥ ನಾರಾಯಣ ವಾಸುದೇವ. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ದೇಶೋऽಯಂ ಶೋಭರಹಿತಾ ಸಜ್ಜನಾ ಸಂತು ನಿರ್ಭಯಾ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾ ನ್ಯಾಯೇನ ಮಾರ್ಗೇಣ ಮಹಿಮಹೇಶಾ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತಲೋಕಾ ಸುಖಿನೋ ಭವಂತು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.